sansanu. பூர சிங்கர் சிபுதே பூர பூர சிங்கர் ரிபுதே தோரே குமார ತಾವು ಕಾಶಿಪತಿಗಳು ಹೌದು ಪ್ರತಾಪಸೇನ ನಿಜ ಸಾವರಿಸಿಕೊಳ್ಳಬೇಕು ಹ್ಮ್ ಅಷ್ಟು ಭಯಗಳು ಬೇಕಾಗಿಲ್ಲ ಯಾಕೆ ತಲೆ ಎತ್ತಿ ಸ್ವಾಗತಿಸಲು ನಮ್ಮ ಕ್ರಮವೇ ಹಾಗೆ ಕಾಶಿಯಲ್ಲಿ ಹೇಗೆ ದೈನ್ಯದಿಂದ ನಾವು ಬೇಡಿಕೊಳ್ಳುವುದು ದೈನ್ಯದಿಂದಲೇ ನಿಮ್ಮನ್ನು ಬರಮಾಡಿಕೊಳ್ಳುವುದು ಕ್ಷೇಮ ಸಮಾಚಾರ ಕೇಳಿದಿರಿ ಕೇಳಿದ್ದೇನೆ ನಾವು ಕ್ಷೇಮ ನಾವು ಕುಶಲ ಆರೋಗ್ಯವಾಗಿರುವ ಕಾರಣದಿಂದಲೇ ಇಲ್ಲಿಗೆ ಬಂದದ್ದು ಸಂತೋಷ ಅದೆಲ್ಲ ಸುರಿ ಏನು ದೊರೆಯ ದೊರೆಗಳೆಲ್ಲ ಕೂಡ ಬಂದು ಕುಳಿತಿದ್ದಾರೆ ಎಲ್ಲರೂ ಕುಳಿತಿದ್ದಾರೆ ಬೀಡು ಬಿಟ್ಟಿದ್ದಾರೆ ಬಿಡಾರದ ವ್ಯವಸ್ಥೆ ವ್ಯವಸ್ಥೆಗಳಾಗಿದ್ದಾವೆ ತಳಿರು ತೋರಣಗಳಿದ್ದಾವೆ ಅಲಂಕೃತವಾಗಿ ಅಲಂಕಾರ ಈಗಲೂ ಆಗ್ತಾ ಇದೆ ಮರದಿಂದ ಉಂಟು ಭೂರಿ ಭೋಜನಕ್ಕೆ ವ್ಯವಸ್ಥೆಗಳಿಗೆ ಸಾಂಗೋಪಸಾಂಗವಾಗಿ ವ್ಯವಸ್ಥೆಗಳು ಆ ಕಡೆಯಿಂದ ಆಗುತ್ತಾ ಆಗ್ತಾ ಇದೆ ಏನು ಮಂಗಳ ಕಾರ್ಯ ನಡೆಯುವ ಹಾಗೆ ಅದಕ್ಕೆ ಸನ್ನಾಹದಲ್ಲಿ ಇದ್ದ ಹಾಗೆ ಕಾಣುತ್ತಿದೆ ಏನು ಯಾಕೆ ಈ ಸಡಗರ ಹ್ಮ್ ಓ ಪ್ರಶ್ನೆ ಎಂದನ್ನು ಮುಂದಿರಿಸಿದೆ ಇಷ್ಟು ಶೋಭಾಯಮಾನವಾಗಿ ಯಾಕೆ ನಿನ್ನಲ್ಲೂ ಒಂದು ಪ್ರಶ್ನೆ ಮೂಡೀತು ಏನೋ ಮಂಗಳ ಕಾರ್ಯವೋ ಶುಭಮಯವಾದ ಕಾರ್ಯಕ್ರಮವ ಎನ್ನುವ ಹಾಗೆ ಪ್ರಶ್ನಿಸಿದೆ ನಿನ್ನ ಪ್ರಶ್ನೆಗೆ ಉತ್ತರಿಸಬೇಕು ಅಂತ ಇದ್ರೆ ಇಲ್ಲಿ ನಡೀತಾ ಇರುವುದು